ಸ್ವಾಗತ ಈ ನಿಮ್ಮ ಮೌನದ ಕವಿತೆಗೆ. ಸ್ನೇಹಿತರೆ, ಎಲ್ಲರೂ ಅವರವರ ಪ್ರೀತಿ ಪಾತ್ರರೊಂದಿಗೆ ಎಷ್ಟು ಖುಷಿಯಾಗಿರುತ್ತಾರೆ, ಎಲ್ಲರೂ ಅವರವರ ಲೈಫ್ನ ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ, ಮತ್ತು ನಾನು ಯಾಕೆ ಯಾವಾಗಲೂ ಒಂಟಿಯಾಗಿರುತ್ತೇನೆ ಎನ್ನುವ ಪ್ರಶ್ನೆಗಳು ಹಲವಾರು ನಿಮ್ಮ ಮನದಲ್ಲಿ ಮೂಡಿರುತ್ತವೆ ಸ್ನೇಹಿತರೆ. ನಿಮ್ಗೆ ಏಕೆ ಅನ್ನಿಸ್ಬೇಕು ಸ್ನೇಹಿತರೆ, ನಾನು ಒಂಟಿಯಾಗಿದ್ದೀನಿ ಅಂತ, ನಾನೇಕೆ ನನ್ನ ಜೀವನದಲ್ಲಿ ಖುಷಿಯಾಗಿರಬೇಕು ಅಂತ ಅಂದ್ಕೊತೀರಿ? ನೀವು ಇವಾಗಲೂ ಖುಷಿಯಾಗಿದ್ದೀರಲ್ಲ ಸ್ನೇಹಿತರೆ. ಯಾವಾಗಲೂ ನಾವು ಪ್ರೀತಿ ಮಾಡಿರುವ ಜೊತೆಗೆ ಖುಷಿಯಾಗಿರಬೇಕು ಅನ್ನೋದು ರೂಲ್ಸ್ ಏನಿಲ್ಲ ಸ್ನೇಹಿತರೆ. ನೀವು ಯಾವಾಗಲೂ ಒಂಟಿಯಾಗಿರ್ತೀರ ಸ್ನೇಹಿತರೆ, ಅದು ತಪ್ಪಲ್ಲ ಸ್ನೇಹಿತರೆ. ಯಾವುದೇ ಸಾಧನೆಯ ಕನಸು ಗುರಿ ಇಲ್ಲದೆ ನೀವು ಯಾವಾಗಲೂ ಇದ್ಯಾರದೋ ವ್ಯಕ್ತಿಯ ಚಿಂತೆಯಲ್ಲಿದ್ದೀರಿ ಅಂದರೆ ಅದು ನಿಜವಾಗಿಯೂ ಒಂಟಿತನ ಅಲ್ಲ ಸ್ನೇಹಿತರೆ. ಹಾಗಾದರೆ ಅವರ ಚಿಂತೆಯಲ್ಲಿ ನೀವು ಮುಗ್ಧರಾಗಿದ್ದೀರಿ ಅಂತ. ಹಾಗಾದರೆ ಒಂಟಿತನ ಅಂದರೆ ಏನು ಸ್ನೇಹಿತರೆ? ನೀವು ಈಗಲೇ ಅವರ ಚಿಂತೆಯಿಂದ ಹೊರಬಂದು ನೀವು ನಿಮ್ಮ ಕನಸುಗಳಿಗೆ, ಸಾಧನೆ ಕಡೆಗೆ ಗುರಿ ಮಾಡಿಕೊಂಡು ಯೋಚನೆ ಮಾಡಿ ಸ್ನೇಹಿತರೆ. ಆವಾಗ ಒಂಟಿತನದ ಜೀವನ ಎಷ್ಟು ಪ್ರಶಾಂತವಾಗಿರುತ್ತದೆ ಅಂತ. ಆಗ ನಿಮ್ಮದೇ ಖುಷಿಯಲ್ಲಿ ನೀವು ಮುಗ್ಧರಾಗುತ್ತೀರಿ ಸ್ನೇಹಿತರೆ. ನಿಮ್ಮ ಕೆಟ್ಟ ಕೆಟ್ಟ ಚಿಂತನೆಗಳೆಲ್ಲ ಅಲ್ಲೇ ಕರಗುತ್ತವೆ ಸ್ನೇಹಿತರೆ. ಒಂದು ಒಳ್ಳೆಯ ಕೆಲಸ ಮಾಡಿದರೆ ಸಾವಿರಾರು ಜನ ಹೊಗಳುತ್ತಾರೆ, ಆದರೆ ಒಂದು ಕೆಟ್ಟ ಕೆಲಸ ಮಾಡಿದರೆ ಅದೇ ಜನ ನಿಮ್ಮನ್ನು ಕೆಟ್ಟದಾಗಿ ಮಾತಾಡ್ಕೊತಾರೆ ಸ್ನೇಹಿತರೆ. ನೀವು ಮಾಡಿದ ಒಳ್ಳೆಯ ಕೆಲಸ ಆಗ ನಿಮ್ಮಲ್ಲಿ ಕೆಟ್ಟತನದಿಂದ ದೂರ ಮಾಡುತ್ತದೆ. ಒಳ್ಳೆ ಎಂಬ ಪದವು ಕೂಡ ದೇವರ ರೂಪ ಕಾಣುತ್ತದೆ. ಯಾವಾಗಲೂ ಒಳ್ಳೆಯ ಮಾತುಗಳು, ಒಳ್ಳೆಯ ನಡವಳಿಕೆ, ಇದು ನಮ್ಮ ಜೀವನವನ್ನು ಅದೆಷ್ಟೇ ಕೆಟ್ಟದಾಗಿದ್ದರೂ ನಿಮ್ಮ ಜೀವನಕ್ಕೆ ಬೆಳಕಾಗುತ್ತದೆ ಸ್ನೇಹಿತರೆ. ನೀವು ಯಾರದೋ ಒಂದು ವ್ಯಕ್ತಿಯ ಜೊತೆ ಮಾತನಾಡುತ್ತಿದ್ದೀರಿ, ಅವರು ನಿಮ್ಮ ನಡವಳಿಕೆ, ನಿಮ್ಮ ಮಾತುಗಳು ಕೇಳಿ ಖುಷಿಯಾಗುತ್ತಾರೆ. ಬೇರೆಯವರು ಖುಷಿಯಾಗುತ್ತಾರೆ ಅಂದರೆ ನಿಮ್ಮವರು ಖುಷಿಯಾಗಲ್ವ ಸ್ನೇಹಿತರೆ? ಖಂಡಿತವಾಗಿಯೂ ಖುಷಿಯಾಗುತ್ತಾರೆ. ನಿಮ್ಮ ಜೀವ ಇರೋವರೆಗೂ ಜೀವನ ಎಂಬ ಪ್ರಯಾಣ ಎಂದಿಗೂ ನಿಲ್ಲುವುದಿಲ್ಲ ಸ್ನೇಹಿತರೆ. ಎಲ್ಲರೂ ಹೇಳ್ತಾರೆ ಸ್ನೇಹಿತರೆ, ನೀನು ಹೋಗೋ ದಾರಿ ಸರಿಯಿಲ್ಲ ಎಂದು. ಆದರೆ ಒಂಟಿಯಾಗಿ ಹೋಗಿ ನೋಡಿ, ನೀವು ಹೋಗಿರುವ ಮಾರ್ಗ ಸರಿಯಾಗಿಯೇ ಇರುತ್ತದೆ. ಯಾವಾಗಲೂ ಒಳ್ಳೆಯತನ ಉಳಿಯುತ್ತದೆ ಸ್ನೇಹಿತರೆ, ಕೆಟ್ಟತನ ಕಣ್ಮರೆಯಾಗಿ ಹೋಗುತ್ತದೆ ಸ್ನೇಹಿತರೆ. ಇದಕ್ಕೂ ಮುನ್ನ ಮೊದಲೇ ಬಾರಿ ನಮ್ಮ ಚಾನಲ್ಗೆ ವಿಸಿಟ್ ಕೊಟ್ಟಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಧ್ವನಿಗೆ ಒಂದು ಸಣ್ಣದೊಂದು ಲೈಕ್ ಇಲ್ಲ ಸ್ನೇಹಿತರೆ. ತಪ್ಪದೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದೊಳಗೆ. ಧನ್ಯವಾದ ಸ್ನೇಹಿತರೆ.